ಮಾಡ್ತೀರಾ? ಹೇಳ್ತಾ ಇಲ್ಲ ಸರ್, ಈ ರಾಜಕೀಯಕ್ಕೋಸ್ಕರ ಯಾರನ್ನ ಇರಲಿ ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿದ್ರೆ ಇದು ದೇವರಾಣೆ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ. ಈಗ ಕೇಂದ್ರ ಸರ್ಕಾರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ.
ಹಿಂದೆ ಪುಲ್ವಾಮಾ ಆಯಿತು, ಪಹಲ್ಗಾಮ್ ಆಯಿತು, ಮಣಿಪುರ ಆಯಿತು, ಯಾವುದು ಕೂಡ ಜವಾಬ್ದಾರಿ
ಈಗ ಹೇಳ್ತಲ್ಲ, ಈ ಥರ ಘಟನೆಗಳು ಆಗಬಾರ್ದು. ಘಟನೆ ಆಗಿರೋದು ನನಗೂ ಭಾಳ ನೋವು ತಂದಿದೆ. ಇದು ಎಲ್ಲೋ ಒಂದು ಕಡೆ ಇಂಟೆಲಿಜೆನ್ಸ್ ಫೇಲಿಯರ್ ಅನ್ಸ್ತದೆ. ಯಾಕಂದರೆ ಒಂದು ವೆಹಿಕಲಲ್ಲಿ ಹೋಗಿ ಸಿಗ್ನಲ್ ನಿಲ್ಲಿಸಿ, ಸಿಗ್ನಲ್ ನಂತರ ಆಗಿರುತ್ತೆ, ಘಟನೆ ಆಗಿರೋದು ಸಿಗ್ನಲ್ ಆಗಿರುತ್ತೆ. ಈ ಘಟನೆ ಆಗಬಾರ್ದಾಗಿತ್ತು ಅಂತ ನನಗೂ ಮನಸ್ಸು ಭಾಳ ನೋವಾಗಿದೆ.
ಸರ್, ಈಗ ಬೆಂಗಳೂರಲ್ಲಿ ಕೆಲವೊಂದು ಘಟನೆ ಆದಾಗ ನೀವು ಸರ್ಕಾರವನ್ನ ಬಿಜೆಪಿ ಹೊಣೆ ಮಾಡ್ತಾರೆ. ಅಸಮರ್ಥ ಗೃಹ ಸಚಿವರು ಅನ್ನುವಂತಹ ಶಬ್ದ ಬಳಕೆಯನ್ನ ಬಿಜೆಪಿ ನಾಯಕರುಗಳು ಮಾಡಿ ಇಷ್ಟು ದೊಡ್ಡ ಘಟನೆ ಆಯ್ತು.
ಇಷ್ಟೊಂದು ಘಟನೆ ಆದರೂ ಗೃಹ ಸಚಿವರು ರಾಜೀನಾಮೆ ತೆಗೆದುಕೊಳ್ತಿಲ್ಲ.
ಈಗ ಯಾರು ಅದು ಹೇಳ್ಬೇಕಾಗಿರೋದು? ಈಗ ಬಿಜೆಪಿ ಸಣ್ಣ ಸಣ್ಣ ವಿಚಾರಕ್ಕೂ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಈ ಬಿಜೆಪಿ ನಾಯಕರಿಗೆ ಕೇಳಬೇಕು ಈ ಪ್ರಶ್ನೆ ನೀವು. ನನಗಿಲ್ಲ ಪ್ರಶ್ನೆ ಕೇಳಬೇಕಾಗಿರೋದು. ಈ ಬಿಜೆಪಿ ನಾಯಕರನ್ನ ಈ ಪ್ರಶ್ನೆ ಕೇಳಬೇಕು, ನನಗಿಲ್ಲ. ಬಿಜೆಪಿ ನಾಯಕರನ್ನ ಪ್ರಶ್ನೆ ಕೇಳಬೇಕು.
ಸರ್, ಹಿಂದೆ ಆಪರೇಷನ್ ಸಿಂಧೂರ ಮಾಡಿದ್ರು ಸಾಕಷ್ಟು.
ಇದು ನೋಡಿ ಸರ್, ಇಷ್ಟೇ ನಾನು ಹೇಳೋದು. ನಾನು ಈ ಘಟನೆ ಆಗಬಾರ್ದಾಗಿತ್ತು, ಈ ಘಟನೆ ಆಗಿರೋದು ನನಗೆ ನೋವು ತಂದಿದೆ ಅಂತ ಅಷ್ಟೇ ಹೇಳೋದು ಇಷ್ಟ.
ಅಲ್ಲ, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಏನ್ ಸಂದೇಶ ಕೊಡುತ್ತೆ?
ಅದು ನೋಡಿ, ಈಗ ಮಾಧ್ಯಮದವರು ಹಿಂಗೆ ಕೇಳ್ತೀರಾ, ನಾವೇನಾರು ಅಂದ್ರೆ ಅದೇ ಒಂದು ದೊಡ್ಡ ಸುದ್ದಿ ಮಾಡ್ತೀವಿ. ಈಗ ನೀವೇ ಕೇಳ್ತಾ ಇದ್ದೀರಾ ಈ ಬಿಹಾರ ಚುನಾವಣೆ ಹಿನ್ನೆಲೆ ಅಂತ. ಅಂದ್ರೆ ನೀವೇ ನೀವು ಮಾಧ್ಯಮದವರು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈಗ ನೀವು ಕೇಳಿದಿರ ಪ್ರಶ್ನೆ, ಅದು ಕಟ್ ಮಾಡ್ಬಿಡ್ತೀರಾ. ನಾನೇನಾದ್ರು ಮುಂದೆ ಅಂದ್ರೆ ಅದು ಒಂದು ಹೈಲೈಟ್ ಮಾಡ್ತೀರಾ, ಹೈಲೈಟ್ ಮಾಡ್ತೀರಾ. ಹೇಳ್ತಾ ಇಲ್ಲ ಸರ್, ಈ ರಾಜಕೀಯಕ್ಕೋಸ್ಕರ ಯಾರನ್ನ ಇರಲಿ ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿದ್ರೆ ಇದು ದೇವರಾಣೆ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ.